ಜಾಣ ಎಮ್ಮೆ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಎಡ್ಗರ್ ಅನ್ನುವ ರೈತ ಇರುತ್ತಿದ್ದ. ಆತನ ಬಳಿ ಸಣ್ಣ ಮನೆ, ತುಸು ಜಮೀನು ಇತ್ತು. ಒಂದು ಎಮ್ಮೆಯನ್ನು ಸಾಕಿದ್ದ ಆತ. ಅದರ ಹೆಸರು ಬೌಂಟಿ. ಅದೊಂದು ಅಸಾಮಾನ್ಯ ಹೆಸರಾಗಿತ್ತು. ಅದು ತನ್ನದೇ ಆದ ಕಾರಣಗಳಿಂದ ಬಂದಿತ್ತು. ನೋಡಿ, ಎಡ್ಗರ್ ಕಡುಬಡವನಾಗಿದ್ದ. ಎಮ್ಮೆ ಬರುವವರೆಗೆ ಬೌಂಟಿ ಸಾಕಿದವರಿಗೆ ಕಠಿಣ ಕೆಲಸದ ಕೆಲಸವಾಗಿತ್ತು ಒಂದು ಎಮ್ಮೆ. ಆದ್ದರಿಂದ ಒಂದೇ ಒಂದು ಹಗಲು ರಾತ್ರಿ ಹೊಲದಲ್ಲಿ ದಣಿವಿಲ್ಲದೆ ದುಡಿಯುತ್ತಿತ್ತು. ಎಡ್ಗರ್ನ ಎಲ್ಲ ಕೆಲಸದಲ್ಲಿ ಸಹಾಯ ಮಾಡುತ್ತಿತ್ತು. ಬೇಗನೆ ಎಡ್ಗರ್ ತನ್ನ ಹೊಲದಲ್ಲಿ ಎಲ್ಲ ಪ್ರಕಾರದ ಕಾಳುಗಳನ್ನು ಬೆಳೆ ಹತ್ತಿದ. ನೆರೆಹೊರೆಯವರೆಲ್ಲ ಎಡ್ಗರ್ನನ್ನು ಗೌರವದಿಂದ ನೋಡುತ್ತಿದ್ದರು. ಸಾಕಷ್ಟು ಗಳಿಕೆಯಾಗುತ್ತಿತ್ತು. ಅದಕ್ಕಾಗಿ ತನ್ನ ಅಕ್ಕರೆಯ ಎಮ್ಮೆಗೆ ಬೌಂಟಿ ಎಂದು ಹೆಸರಿಟ್ಟ. ಬೌಂಟಿ ಒಂದು ವಿಶಿಷ್ಟವಾದ ಎಮ್ಮೆಯಾಗಿತ್ತು. ಅದು ಜಾಣನಾಗಿತ್ತು, ಲವಲವಿಕೆಯುಳ್ಳದ್ದಾಗಿತ್ತು. ಎಡ್ಗರ್ನಿಗೆ ತಿಳಿದಿತ್ತು ಬೌಂಟಿ ಮುಕ್ತ ಹುರುಪಿನ ಪ್ರಾಣಿಯಾಗಿತ್ತೆಂದು. ಕೆಲಸ ಇಲ್ಲದಾಗ ಎಲ್ಲ ಕಡೆ ತಿರುಗಿ ಸಾಯಂಕಾಲ ಮನೆಗೆ ಮರಳುತ್ತಿತ್ತು. ದಿನ ಕಳೆದಂತೆ ಎಡ್ಗರ್ ಮತ್ತೊಂದು ಎಮ್ಮೆಯನ್ನು ತಂದನು. ಬೌಂಟಿಯನ್ನು ಅತಿಯಾಗಿ ಪ್ರೀತಿಸುತ್ತಿದ್ದ. ಮತ್ತೆ ಕೆಲಸ ಅತಿಯಾಗುತ್ತದೆ ಅಂದುಕೊಳ್ಳುತ್ತಿದ್ದ. ಕೆಲಸ ಪಾಲಾಗಬೇಕು, ಅಗತ್ಯವಿದೆ. ಎಡ್ಗರ್ ತನ್ನ ಪ್ರಾಣಿಗೆ ಅತಿ ಭಾರ ಹೊರಿಸುವುದು ಸರಿಯಲ್ಲ ಎಂದುಕೊಂಡ. ಒಂದು ದಿನ ಹೊಲದಲ್ಲಿ ಹರಗುತ್ತಿದ್ದಾಗ ಬೌಂಟಿ ಮಧ್ಯದಲ್ಲಿ ಕುಸಿದು ಏದುಸಿರು ಬಿಡುತ್ತಿತ್ತು.
ಹಾ, ಬೌಂಟಿ.
ಎಡ್ಗರ್ ತನ್ನೆರಡು ಎಮ್ಮೆಗಳನ್ನು ಮನೆಗೆ ಒಡೆದುಕೊಂಡು ಹೋದ. ರಾತ್ರಿ ಎಡ್ಗರ್ ನಿದ್ದೆಯನ್ನು ಮಾಡಲಿಲ್ಲ. ಸಮಯ ಸಮೀಪಿಸಿದೆ ಬೌಂಟಿ ಹೋಗುವುದಕ್ಕೆ ಅಂದುಕೊಂಡ. ಮರುದಿನ ಆತ ಬೌಂಟಿಯನ್ನು ಅರಣ್ಯಕ್ಕೆ ಒಯ್ದ. ಅದರ ಕೊರಳಿನ ಗಂಟೆ ತೆಗೆದುಕೊಂಡ. ಬೌಂಟಿ ಆನಂದದಿಂದ ತಲೆ ಅಲ್ಲಾಡಿಸಿತು.
ಬೌಂಟಿ, ನೀನು ಒಳ್ಳೆಯ ಎಮ್ಮೆ. ನಾನೆಂದಿಗೂ ನಿನ್ನ ಋಣವನ್ನು ತೀರಿಸಲಾರೆ. ಇನ್ನು ಮುಂದೆ ನೀನು ದುಡಿಯುವ ಹಾಗಿಲ್ಲ. ನೀನೀಗ ಸ್ವತಂತ್ರ. ನಾನೆಂದೂ ನಿನ್ನನ್ನು ಮರೆಯಲಾರೆ ಗೆಳೆಯ. ಹೋಗು, ಅಲೆದಾಡು, ಹೊಸ ಭೂಮಿಯನ್ನು ಹುಡುಕು. <laughs> ನಾನು ಅಳುವಂತೆ ಮಾಡಬೇಡ. ನಿನಗೆ ಯಾವಾಗ ಬೇಕೋ ಆಗ ಮನೆಗೆ ಬಾ. ನಿನಗೆ ಹಾದಿ ಗೊತ್ತಿದೆಯಲ್ಲ? ಮ್ವಾ!
ಬೌಂಟಿಗೆ ದುಃಖವಾಗಿತ್ತು ಯಜಮಾನನನ್ನು ಬಿಟ್ಟು ಇರುವುದು. ಮುಂದೆ ಬರುವುದನ್ನು ನೋಡುವುದಕ್ಕೆ ಅದು ಆತುರವಾಗಿತ್ತು. ಹರ್ಷದಿಂದ ಮುನ್ನಡೆಯಿತು. ಹೊಸ ಗಾಳಿಯನ್ನು ಆನಂದದಿಂದ ಸವಿಯತೊಡಗಿತು. ಅರಣ್ಯದಲ್ಲಿ ನಿರ್ಭಯವಾಗಿ ಅಲೆದಾಡಿತು. ಹಳ್ಳಗಳಲ್ಲಿ ಬಾಯಾರಿಕೆ ತೀರಿಸಿಕೊಂಡಿತು. ಹುಲ್ಲನ್ನು ತಿಂದಿತು. ಹಾದಿಯಲ್ಲಿ ಸೂರ್ಯ ಮುಳುಗುವ ಸಮಯವಾಯಿತು. ಕತ್ತಲಾಗತ್ತಿತು. ಬೌಂಟಿ ಸುತ್ತಲೂ ಸುರಕ್ಷಿತ ಸ್ಥಳ ನೋಡಿತು ಮಲಗಿಕೊಳ್ಳಲು. ಮತ್ತದು ಕಂಡುಕೊಂಡಿತು.
ಹೊಂಡದ ಹತ್ತಿರದ ಗುಹೆ ಸರಿಯಾಗಿದೆ. ಮುಲ್ಲಲ್ಲ, ಈ ಸ್ಥಳ ದೊಡ್ಡದಾಗಿದೆ, ಬೆಚ್ಚಗಾಗಿದೆ ಸಹ. ಗುಹೆ ಇರಲು ಯೋಗ್ಯವಾಗಿದೆ. ಓ ಹುಡುಗ, ನನಗೆ ದಣಿವಾಗಿದೆ ಏನು? ಹೀಗೆ ಅಲೆದಾಡುವುದು ನನ್ನ ತೆಳ್ಳಗೆ ಜಿರಾಫೆಯಂತೆ ಮಾಡಬಹುದು. <laughs>
ಬೌಂಟಿ ಗುಹೆಯಲ್ಲಿ ಇರಲು ಪ್ರಾರಂಭಿಸಿತು. ಹೊಂಡದಿಂದ ತಾಜಾ ನೀರನ್ನು ಕುಡಿಯುತ್ತಿತ್ತು. ಸಮೀಪದಲ್ಲೇ ಮೇಯುತ್ತಿತ್ತು. ಮತ್ತೆ ಗುಹೆಯಲ್ಲಿ ನಿರಮ್ಮಳವಾಗಿ ಮಲಗುತ್ತಿತ್ತು. ದಿನಗಳು ಕಳೆದವು. ಬೌಂಟಿ ಅರಣ್ಯ ಜೀವನವನ್ನು ಇಷ್ಟಪಡತೊಡಗಿತು. ಆದರೆ ಸಾಕು ಪ್ರಾಣಿಯಾದ ಎಮ್ಮೆ ಸರಳ ಹಾಗೂ ಮುಗ್ಧವಾದ ಪ್ರಾಣಿಯಾಗಿತ್ತು. ಅದಕ್ಕೆ ಗೊತ್ತಿರಲಿಲ್ಲ ಅರಣ್ಯ ಅನೇಕ ಪ್ರಾಣಿಗಳಿಗೆ ವಾಸಸ್ಥಾನವಾಗಿದೆ ಎಂದು. ಮತ್ತೆವೆಲ್ಲ ಅದರಂತೆ ಮುಗ್ಧವಾಗಿರಲಿಲ್ಲ. ಬೌಂಟಿ ತನ್ನ ಹೊಸ ಜೀವನವನ್ನು ಆನಂದದಿಂದ ಕಳೆಯುತ್ತಿದ್ದಾಗ ಯಾರೋ ಅದನ್ನು ನೋಡುತ್ತಿರುವಂತೆ ಟಿಮ್ಮಿ ನರಿ ಅದಾಗಿತ್ತು. ಪ್ರತಿದಿನ ಬೌಂಟಿ ತನ್ನ ಗುಹೆ ಬಿಟ್ಟು ಸುತ್ತಲೂ ಅಲೆಯಲು ಹೋಗುತ್ತಿತ್ತು. ಆಗ ಟಿಮ್ಮಿ ತುದಿಗಾಲಲ್ಲಿ ಅದನ್ನು ಹಿಂಬಾಲಿಸುತ್ತಿತ್ತು. ಅದು ಹೋದ ಕಡೆಗೆ. ಬೌಂಟಿ ತನ್ನ ದಿನನಿತ್ಯದ ಚಟುವಟಿಕೆಗಳಲ್ಲಿ ತೀರಾ ತಲ್ಲೀನವಾಗಿತ್ತು. ಅದೆಂದೂ ಟಿಮ್ಮಿ ತನ್ನ ಸುತ್ತಮುತ್ತ ಇರುವುದನ್ನು ಗಮನಿಸಿರಲಿಲ್ಲ.
ಈ ಎಮ್ಮೆ ತುಂಬಾ ಧೈರ್ಯಶಾಲಿ, ಒಂದೇ ಅಡವಿಯಲ್ಲಿ ಸುತ್ತಾಡ್ತಾ ಇದೆ. ಸರಿ, ಅದು ತೀರಾ ಧೈರ್ಯಶಾಲಿಯಾಗಿದೆ, ಇಲ್ಲ ಕೆಲಸಕ್ಕೆ ಬಾರದ್ದು. ಅದಕ್ಕೆ ಗೊತ್ತಿದೆ ಏನು ಅದು ಇರುವ ಗುಹೆ ಯಾರದ್ದು ಎಂದು? <laughs> ಸ್ವಲ್ಪ ತಮಾಷೆ ಮಾಡೋಣ. ಏ ಶರಣು, ನೀನಿಲ್ಲಿಗೆ ಹೊಸಬನೇನು?
ನಾನಿಲ್ಲಿಗೆ ದಿನಾಲು ಮೇಯಲು ಬರುತ್ತೇನೆ. ಈಗ ನಾನು ಹೊಸಬನೆಂದು ಅಂದುಕೊಳ್ಳೋದಿಲ್ಲ.
<laughs> ನೀನು ರಸಿಕ ಸಣ್ಣ ಪ್ರಾಣಿಯಾಗಿದ್ದಿ.
<laughs> ಒಂದು ನರಿ ಎಮ್ಮೆಯನ್ನು ಚಿಕ್ಕದು ಎಂದು ಕರೆಯುತ್ತಿದೆ.
ನಿನಗೆಷ್ಟು ಧೈರ್ಯ ನನಗೇನು ಹುಡುಗಾಟಿಕೆ ಮಾಡ್ತಿದ್ದಿ? ನಾನು ಅರಣ್ಯದ ಅರಸನಾಗಿದ್ದೇನೆ. ಅದು ನನ್ನ ಗುಹೆ, ನೀನು ವಾಸಿಸುತ್ತಿರುವುದು. ಪ್ರಾಣಿಗಳೆಲ್ಲ ನನ್ನ ದಯೆಯಿಂದ ಇದ್ದಾರೆ ಇಲ್ಲಿ. ನೀನಿಲ್ಲಿ ಇರಬೇಕೆಂದಿದ್ದರೆ ನೀನು ತಲೆಬಾಗಿ ನಡೆಯಬೇಕು ನನಗೆ.
ನೀನು ಸರಿಯಾಗಿ ಹೇಳ್ತಿದ್ದೆ, ನಾನು ಹೊಸಬ ಇಲ್ಲಿಗೆ. ಆದ್ರೆ ನೀನು ಹೇಳೋದೆಲ್ಲ ನಂಬೋದಕ್ಕೆ ನಾನೇನು ಪ್ಯಾಲಿ ಅಲ್ಲ. ಕೇಳಿಲ್ಲ ನರಿ, ನನಗೆ ಗೊತ್ತಿದೆ ನೀನು ಅಡವಿಯ ಅರಸನಲ್ಲೇನೆಂದು. ಖರೆ ಅಂದ್ರೆ ನಿನಗೆ ಈ ಅಡವಿಯು ಎಷ್ಟು ದೊಡ್ಡದಾಗಿದೆ ಅಂತಾನೂ ಗೊತ್ತಿಲ್ಲ. ನಾನು ಹೇಳೋದನ್ನ ಕೇಳು, ನನ್ನ ವೇಳೆನ ಹಾಳು ಮಾಡೋದು ನಿಲ್ಸು.
ಟಿಮ್ಮಿಯ ಸಿಟ್ಟು ನೆತ್ತಿಗೇರಿತು. ಸಿಟ್ಟಿನಿಂದ ತತ್ತರಿಸುತ್ತಿತ್ತು. ಅದು ಪಣ ತೊಟ್ಟಿತು, ಒಂದು ದಿನ ಈ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳುವೆ ಎಂದು. ಬೌಂಟಿಗೆ ಅರಿವಾಯಿತು, ನಾನು ತುಂಬಾ ಹುಷಾರಾಗಿ ಇರಬೇಕೆಂದು ಇಲ್ಲಿ.
ಆ ಠಕ್ಕ ನರಿಗೆ ಗೊತ್ತಿದೆ ನಾನೆಲ್ಲಿ ಇರುತ್ತೇನೆ ಅಂದರೆ ಅದು ನನ್ನ ಮೇಲೆ ಕಣ್ಣಿಟ್ಟಿದೆ. ಮತ್ತೆ ನಾನದನ್ನು ಮೊದಲು ಯೋಚಿಸಿರಲಿಲ್ಲ. ಆದರೆ ಆ ಗುಹೆ ಬೇರೆ ಯಾರದ್ದೋ ಇರಬೇಕು. ನಾನೇನು ಮಾಡಲಿ? ಖರೆ ಒಡೆಯ ಗುಹೆಗೆ ತಿರುಗಿ ಬಂದ ಅಂದರೆ ನಾನು ತೀರಾ ಹುಷಾರಾಗಿರ್ಬೇಕು ಇನ್ಮೇಲೆ ಇಲ್ಲಿ.
ಆ ಇರುಳು ಬಾನಲ್ಲಿ ಬೆಳದಿಂಗಳು ಮಲ್ಲಿಗೆ ಹೂವಿನಂತೆ ಹರಡಿತ್ತು. ಬೌಂಟಿ ಗುಹೆಯ ಒಳಗೆ ಮಲಗಿತ್ತು. ಏನೋ ಕೇಳಿಸಿತು. ಅದು ಸಣ್ಣ ಕಿಂಡಿಯಿಂದ ಇಣುಕಿತು ಮತ್ತದು ವಿಚಿತ್ರ ನೆರಳನ್ನು ಒಳಗೆ ನೋಡಿತು. ಮೊದಲು ನರಿ ಮತ್ತೆ ತೊಂದರೆ ಕೊಡಲು ಬಂದಿತೆಂದು ತಿಳಿಯಿತು. ಆದರೆ ಆಕಾರ ಹತ್ತಿರ ಬಂದಂತೆ ಬೌಂಟಿ ಭಯದಿಂದ ನಡುಗಿತು. ಅದು ಖರೆ ಒಡೆಯನಾದ ಹುಲಿಯಾಗಿತ್ತು.
ಓ ಹೌದು, ಖರೇನ ಈ ಗುಹೆಯು ಹುಲಿಯ ಗುಹೆಯಾಗಿದೆ. ನಾನೀಗ ಏನು ಮಾಡಲಿ? ಅದು ನನ್ನನ್ನು ತಿಂದು ಬಿಡುತ್ತದೆ.
ಹುಲಿಯು ಹತ್ತಿರ ಹತ್ತಿರ ಬಂದಂತೆ ಬೌಂಟಿಯ ನಡುಕ ನಿಲ್ಲಲಿಲ್ಲ.
ತಾಳು ತಾಳು, ಸ್ಪಷ್ಟವಾಗಿ ಯೋಚಿಸು, ಶಾಂತನಾಗು. ನಾನದನ್ನು ನೋಡುತ್ತಿದ್ದೇನೆ, ಅದು ನನ್ನನ್ನು ನೋಡುತ್ತಿಲ್ಲ. ಅದು ಒಂದು ರೀತಿ ಒಳ್ಳೆಯದೇ. ಇಲ್ಲಿ ಅದು ಬರುತ್ತಿದೆ. ಏನಾಗ್ತಾ ಇದೆ ನಿನಗೆ? ಅದು ಕೇಳಿಸ್ಕೊಳ್ತಾ ಇದೆ. ಓಹ್, ತಪ್ಪಾಯ್ತು. ನೋಡಿಲ್ಲಿ ಹೇಗೆ ದುರ್ಗುಟ್ಟಿಕೊಂಡು ನೋಡ್ತಾ ಇದೆ. ನಾನು ಹೇಳಿರ್ಲಿಲ್ಲ ಇಲ್ಲಿ ಇರೋದು ತುಂಬಾ ದೊಡ್ಡದಿದೆ, ಇಬ್ಬರಿಗೂ ಸಾಕಾಗುವಷ್ಟಿದೆ ಎಂದು. ಒಳ್ಳೇದು, ನೀನು ಸರಿಯಾಗಿ ಹೇಳ್ದೆ. <laughs> ಇವತ್ತಿನ ಇರುಳ ಊಟ ಸಿಕ್ಕಂತಾಯಿತು. <laughs> ಖರೆ ಒಂದ್ರ.
ಈಗ ಹುಲಿಯ ಪಾಳೆ ಭಯದಿಂದ ನಡುಗುವಂತಾಯಿತು.
ಯಾರು ಯಾರು ಈ ಪ್ರಾಣಿಗಳು? ಅದು ಯಾಕೆ ಬರ್ತಾ ಇಲ್ಲ? ಅದು ತುಂಬಾ ಸಮಯ ತಗೊಳ್ತಾ ಇದೆ. ನನಗೆ ಕೆಟ್ಟ ಹಸಿವಾಗಿದೆ. ನಾವು ಹೊರಗೆ ಹೋಗಿ ಅದನ್ನು ಮುತ್ತಿಗೆ ಹಾಕಿ ಕೊಂದು ಬಿಡೋಣ. ಅದು ನಮ್ಮಿಬ್ಬರನ್ನು ಎದುರಿಸಲಾಗದು.
ತಂತ್ರ ಕೈಗೆ ಬಂತು. ಮತ್ತೊಂದು ಯೋಚಿಸದೆ ಹುಲಿ ಅಡವಿಯಿಂದ ಓಡಿ ಹೋಯಿತು. ಬೌಂಟಿಗೆ ನಿರಮ್ಮಳವಾಯಿತು. ಅದಕ್ಕೀಗ ಅರಿವಿಗೆ ಬಂತು, ಎಂಥದೇ ಸಂದರ್ಭದಲ್ಲಿ ಸಮಾಧಾನದಿಂದ ಇರೋದು ಉಚಿತವೆಂದು. ಮರುದಿನ ಟಿಮ್ಮಿ ಅಡವಿಯಲ್ಲಿ ಅಡ್ಡಾಡುವಾಗ ಹುಲಿಗೆ ಡಿಕ್ಕಿ ಹೊಡೆಯಿತು.
ನೀನು ನನ್ನ ಹೆದರಿಸಿಬಿಟ್ಟೆ.
ಹೆದರಿಸಿದೆ? ನಿಲ್ಲು, ನಾನು ಹೆದರಿಸಿದೆ ನಿನ್ನ. ಆದ್ರೆ ನೀನು ಹುಲಿ ಇದ್ದೀಯಲ್ಲ.
ಹೌದು ಹೌದು, ನನಗೆ ಗೊತ್ತು, ನಾನು ಅಡವಿಯ ದೊಡ್ಡ ಬೆಕ್ಕು. ನೀನು ಮೂರ್ಖನಾಗಿದ್ದೆ. ನೀನು ದೊಡ್ಡದಾಗಿರೋ ಪ್ರಾಣಿಗಳಿಲ್ಲ ಅಂತ ತಿಳಿದಿದ್ದರೆ, ಮತ್ತೆ ಮತ್ತೆ ನನಗಿಂತ ಹೆದರಿಸುವ ಪ್ರಾಣಿಗಳಿಲ್ಲ ಅಂದ್ರೆ, ನಾನು ನಿನ್ನೆ ರಾತ್ರಿ ಅಂಥ ಪ್ರಾಣಿಗಳಿಂದ ಓಡಿ ಹೋದೆ. ಅವು ನನ್ನ ಗುಹೆಯನ್ನು ಆಕ್ರಮಿಸಿವೆ. ನಾನೀಗ ಹೊಸ ಮನೆಯನ್ನು ನೋಡಬೇಕಿದೆ.
ನಿಲ್ಲು, ಏನು? ನಿನ್ನ ಗುಹೆಯಲ್ಲಿ ಇರುವುದು ನಿನಗಿಂತ ದೊಡ್ಡದು ಮತ್ತು ಭಯಾನಕವಾಗಿದೆ. ನಿನಗಿಂತ ಹುಡುಗಾಟ ಮಾಡ್ತಿದ್ದೀಯಾ ನೀನು? ಅದು ಒಂದು ಎಮ್ಮೆ. ಮತ್ತೆ ಎರಡು ಅಂತಿದ್ದೀಯಾ ಅಂದ್ರೆ ಅಲ್ಲಿ ಒಂದೇ ಒಂದು ಎಮ್ಮೆ ವಾಸಿಸುತ್ತಿರುವುದು.
ನಾನು ಪ್ಯಾಲಿ ಅಂದ್ಕೊಂಡಿದ್ಯಾ ನೀನು ಎಮ್ಮೆಗೆ ಹೆದರಿ ಓಡಿ ಹೋಗುವುದಕ್ಕೆ? ಅಲ್ಲಿ ಎರಡು ದೊಡ್ಡ ಪ್ರಾಣಿಗಳು ವಾಸಿಸುತ್ತಿವೆ.
ಪ್ರಾಣಿಗಳು? <laughs>
ಹೌದು, ನನಗೆ ಖರೆ ಒಂದರ ಗೊತ್ತಿಲ್ಲ ಯಾರು ಏನು ಅಂತ. ನಾನು ಗುಹೆಯ ಒಳಗೆ ಹೋಗಲಿಲ್ಲ, ಕೇವಲ ಅವರ ಧ್ವನಿ ಕೇಳಿಸಿಕೊಂಡೆ. ಅವು ನನ್ನ ಮುತ್ತುವುದರಲ್ಲಿದ್ದವು. ಅದಕ್ಕಿಂತ ಮುಂಚೆನೆ ಓಡಿ ಬಂದು ಬಿಟ್ಟೆ ನಾನು.
ಪಾಪ ಬಡ ಹುಲಿಯೇ, ಆಟ ಆಡಿದೆ ನಿನ್ ಜೊತೆ. ಅಲ್ಲಿ ಯಾವುದೇ ಪ್ರಾಣಿ ಇಲ್ಲ, ಅದು ಒಂದು ಎಮ್ಮೆ. ನಾನು ಅದರ ಮೇಲೆ ಕಣ್ಣಿಟ್ಟಿದ್ದೇನೆ. ಅದು ಈ ಅರಣ್ಯಕ್ಕೆ ಯಾವಾಗ ಬಂದಿದೆ ಅಂದಿನಿಂದ.
ಬಾಯ್ ಮುಚ್ಚು ನರಿ, ನಿನಗೆಷ್ಟು ಧೈರ್ಯವಿದೆ ನನಗೆ ಅವಮಾನ ಮಾಡಲು? ನಿನಗನಿಸುತ್ತೆ ನಾನು ಪ್ಯಾಲಿ ಅಂತ, ಎಮ್ಮೆಯನ್ನು ಬೇರೆ ಯಾವುದೇ ಬೆದರಿಸುವ ಪ್ರಾಣಿ ಅಂತ ತಪ್ಪಾಗಿ ತಿಳಿಯಲು?
ನಾನಿದನ್ನು ಸಿದ್ಧಪಡಿಸಿ ತೋರಿಸುವೆ ನಿನಗೆ. ನೀನು ಅದರ ಆಹಾರ ಅಲ್ಲವೆಂದು, ಅದು ನಿನ್ನ ಆಹಾರವೆಂದು. ಒಂದು ಕೆಲಸ ಮಾಡೋಣ, ನಾನು ನಿನ್ನ ಜೊತೆಗೆ ಬರ್ತೇನೆ. ನಾವು ಆ ಗುಹೆಯ ಒಳಗೆ ಹೋಗೋಣ. ಮತ್ತೆ ನಾನು ನಿನಗೆ ನೆರವಾಗ್ತೀನಿ. ಒಳಗೆ ಯಾರೇ ಇರಲಿ ಅವರನ್ನು ಹಿಡಿಯುವುದಕ್ಕೆ ನಾನು ಸೊಕ್ಕಿನ ಎಮ್ಮೆಗೆ ಪಾಠ ಕಲಿಸಬೇಕಾಗಿದೆ. ಅದಿರ್ಲಿ, ಆದ್ರೆ ನಿನ್ನ ಗುಹೆಯ ಬದಲಿಗೆ ನೀನು ನನಗೆ ಮಾತು ಕೊಡು, ನೀನೆಂದು ನನ್ನ ಮೇಲೆ ದಾಳಿ ಮಾಡೋದಿಲ್ಲೆಂದು.
ನೀನು ಖರೆ ಹೇಳ್ತಿದ್ದೀಯೇನು? ಆದ್ರೆ ನಿಲ್ಲು, ಒಂದ್ ವೇಳೆ ನೀನು ಓಡಿ ಹೋದ್ರೆ ನನ್ನ ಹಿಂದೆ ಬಿಟ್ಟು ಬಿಟ್ಟು.
ನಂಗೊತ್ತು, ನಾವಿಬ್ಬರು ಒಂದು ಹಗ್ಗವನ್ನು ಕಟ್ಟಿಕೊಳ್ಳೋಣ. ಒಂದು ತುದಿ ನಿನ್ನ ಹೊಟ್ಟೆಗೆ, ಇನ್ನೊಂದು ತುದಿ ನನ್ನ ಹೊಟ್ಟೆಗೆ. ಹೀಗೆ ಮಾಡಿದ್ರೆ ನೀನು ನನ್ನ ಎಳೆಯಬಹುದು, ನಾನು ಓಡಲು ಪ್ರಯತ್ನಿಸಿದರೆ. ಸರಿನಾ?
ಹುಲಿ ಒಪ್ಪಿಕೊಂಡಿತು. ಅವೆರಡು ಹಗ್ಗವನ್ನು ತಮ್ಮ ಸುತ್ತಲೂ ಕಟ್ಟಿಕೊಂಡವು ಮತ್ತೆ ಗುಹೆಯ ಕಡೆಗೆ ಧಾವಿಸಿದವು. ನರಿಗೆ ಆನಂದವಾಗಿತ್ತು. ಅದು ಎರಡನ್ನು ಮಾಡಲು ದಾರಿಯನ್ನು ಕಂಡುಕೊಂಡಿತ್ತು. ಒಂದು ಬೌಂಟಿಗೆ ಪಾಠ ಕಲಿಸುವುದು, ಇನ್ನೊಂದು ಹುಲಿಯಲ್ಲಿ ನಂಬಿಕೆ ಹುಟ್ಟಿಸುವುದು. ಅವು ಗುಹೆಯನ್ನು ಸಮೀಪಿಸಿದವು. ಬೌಂಟಿ ಅವೆರಡು ಬರುವುದನ್ನು ನೋಡಿತು. ಅದು ನರಿಯನ್ನು ನೋಡಿದ ಕೂಡಲೇ ತಿಳಿದುಕೊಂಡಿತ್ತು ಮುಂದೇನಾಗುತ್ತೆಂದು.
ಅದು ತಾನು ಜಾಣ ಎಂದು ತಿಳಿದಿದೆ.
ನಾನೀಗ ಇದನ್ನು ಮಾಡುತ್ತೇನೆ, ಸರಿನಾ? ನಾನು ಹೇಳಿದ ಮೇಲೆ ಗುಹೆಯ ಒಳಗೆ ಬರಬೇಕು, ತಿಳಿತಾ ನಿನಗೆ?
ಏಯ್, ಕೆಲಸಕ್ಕೆ ಬಾರದ ನರಿಯೇ, ನಾನು ನಿನಗೆ ಹೇಳಿದ್ದೆ ಎರಡು ಹುಲಿಗಳನ್ನು ತೆಗೆದುಕೊಂಡು ಬಾ ಎಂದು. ನೀನು ಒಂದನ್ನೇ ತಂದಿದ್ದೀಯಾ?
ಏನು?
ನಾವೇನೂ ತಿಂದಿಲ್ಲ ನಿನ್ನೆ ರಾತ್ರಿಯಿಂದ. ಮತ್ತೀಗ ನಾವು ಒಂದೇ ಹುಲಿಯನ್ನು ಇಬ್ಬರೂ ಪಾಲು ಮಾಡಿಕೊಳ್ಳಬೇಕೇನು? ನೀನು ಅವರಿಗಾಗಿ ಕೆಲಸ ಮಾಡ್ತಿದ್ದೀ?
ಇಲ್ಲಿಲ್ಲ, ಇಲ್ಲಿಲ್ಲ, ಅದು ಖರೆ ಅಲ್ಲ.
ನೀನು ಲೆಕ್ಕಕ್ಕುಂಟು ಕೆಲಸಕ್ಕಿಲ್ಲ. ಒಳ್ಳೇದು, ಅದನ್ನು ಕರೆದುಕೊಂಡು ಬಾ ಇಲ್ಲಿಗೆ. ಇಲ್ಲ.
ಹುಲಿ ತನ್ನ ಜೀವ ಉಳಿಸಿಕೊಳ್ಳ ಬಯಸಿತು. ಅದು ತುಂಬಾ ಹೆದರಿತ್ತು. ಅದು ಟಿಮ್ಮಿಯ ಬಗ್ಗೆ ಯೋಚಿಸಲಿಲ್ಲ.
ಇಲ್ಲ,
ಅದು ಇನ್ನೊಂದು ತುದಿಯನ್ನು ಕಟ್ಟಿಕೊಂಡಿತ್ತು ಹಗ್ಗದಿಂದ.
ನೋಯ್ತಾ ಇದೆ.
<laughs> ನರಿಗೆ ಇದು ಕಲಿಸುತ್ತದೆ ಪಾಠ. ನಾನು ಅತ್ಯಂತ ಮಹತ್ವದ ಪಾಠ ಕಲಿತೆ ಇವತ್ತು. ನಾನು ಸಮಾಧಾನವಾಗಿ ಇರದಿದ್ದರೆ ನಾನು ಆ ಎರಡೂ ಪ್ರಾಣಿಗಳನ್ನು ಓಡಿಸಲು ಆಗುತ್ತಿರಲಿಲ್ಲ. ಎಂಥ ಕಠಿಣ ಸಂದರ್ಭವೇ ಆಗಿರಲಿ, ನಾವು ಮಾತ್ರ ಸಮಾಧಾನದಿಂದ ಇರಬೇಕು.
ಬೌಂಟಿ ಸರಿಯಾಗಿ ಹೇಳ್ತಿದೆ. ಅದು ಕೇವಲ ಸಮಾಧಾನದಿಂದ ಇತ್ತು ಎಲ್ಲ ಕಠಿಣ ಪರಿಸ್ಥಿತಿಯಲ್ಲಿ. ಆದ್ದರಿಂದ ಎಲ್ಲವನ್ನು ಎದುರಿಸಿತ್ತು. ಮತ್ತೆ ನರಿಗೇನಾಯಿತು?
ಇಲ್ಲ.
ಅದು ಕೂಡ ಪಾಠವನ್ನು ಕಲಿತಿರಬಹುದು.